ಇಲ್ಲಿ ಕೊಟ್ಟಿಗೆ ತೊಳೆದಿದ್ದ ನೀರು, ಅದ್ರ ಗಂಜಲ, ಸಗಣಿ ಎಲ್ಲದೂ ಕೂಡ ಈ ತೊಟ್ಟಿ ಒಳಗಡೆ ಬಂದ್ಬಿಡುತ್ತೆ. ಇದಕ್ಕೆ ಮತ್ತೆ ಸ್ವಲ್ಪ ನೀರು ಬಿಟ್ಟಾಗ ಏನಾಗುತ್ತೆ, ಇದು ಡೈಲ್ಯೂಟ್ ಆಗುತ್ತೆ, ಲಿಕ್ವಿಡ್ ಆಗಿ ಸ್ಲರಿ ತರ ಆಗುತ್ತೆ.
ಓಕೆ
ಈ ಸ್ಲರಿನ ಇನ್ನೊಂದು ಪಂಪ್ ಮುಖಾಂತರ ಅಲ್ಲಿ ಬಯೋಗ್ಯಾಸ್ ಯೂನಿಟ್ ಇದೆಯಲ್ಲ, ಬಯೋಗ್ಯಾಸ್ ಯೂನಿಟ್ ಪಂಪ್ ಮಾಡುತ್ತೆ. ನೋಡಿ, ಇದು ಬಯೋಗ್ಯಾಸ್ ಯೂನಿಟ್.
ಸರ್, ಏನು ಸರ್ ಇಷ್ಟೊಂದು ಹಾಕ್ಬಿಟ್ಟಿದ್ದೀರಾ?
ಹೌದು, ಯಾಕೆಂದ್ರೆ ನಮ್ಮಲ್ಲಿ ಹಸುಗಳ ಸಂಖ್ಯೆ ಜಾಸ್ತಿ ಇದೆ.
ಹಾಂ, ಎಷ್ಟು ಹಸುಗೆ ಸರ್ ಇದು?
ಸೊ ಅದಕ್ಕೋಸ್ಕರ ಇದು ನಿಮಗೆ ನಲವತ್ತರಿಂದ ಐವತ್ತು ಹಸು ಇದ್ರೆ ಈ ಒಂದು ವ್ಯವಸ್ಥೆ ಬೇಕಾಗುತ್ತೆ. ಆರು ಬಲೂನಿಂದ ನಮಗೆ ದಿನಕ್ಕೆ ಇಪ್ಪತ್ನಾಲ್ಕು ಕೆ ಜಿಯಷ್ಟು ಗ್ಯಾಸ್ ಉತ್ಪಾದನೆ ಆಗುತ್ತೆ.
ಸರ್ ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಕೆ ಜಿ?
ಇಪ್ಪತ್ನಾಲ್ಕು ಕೆ ಜಿ ಅಂದರೆ ಎರಡು ಸಿಲಿಂಡರ್ಷ್ಟು ನಮಗೆ ಉತ್ಪಾದನೆ ಆಗುತ್ತೆ.
ಹ್ಞೂ ಸರ್, ಕ ದೊಡ್ಡದಾದರೆ ಒಂದು ಕಮರ್ಷಿಯಲ್ ಸಿಲಿಂಡ್ರು.
ದೊಡ್ಡದ, ಕರೆಕ್ಟ್. ಸೊ ಅದಕ್ಕೆ ಇದನ್ನು ನಾವೇನು ಮಾಡ್ತೀವಿ ಅಂದರೆ, ಇಲ್ಲಿ ಕ್ಯಾಂಟೀನ್ ಇದೆ, ಸುಮಾರು ಒಂದು ನಾನ್ನೂರೈವತ್ತರಿಂದ ಐನೂರು ಜನ ಪ್ರತಿ ದಿವಸ ಊಟ ಮಾಡ್ತಾರೆ, ಅಲ್ಲಿಗೆ ಅದನ್ನು ಉಪಯೋಗಿಸ್ಕೋತೀವಿ. ಆಯಿತಾ?
ನೋಡಿ ಸ್ನೇಹಿತರೆ, ಎರಡು ಸಿಲಿಂಡ್ರು ಐವತ್ತು ಹಸುಗಳು ನೀವು ಸಾಕೊಂಡಿದ್ರೆ ಎರಡು ಸಿಲಿಂಡ್ರು ಡೈಲಿ ಎರಡು ಸಿಲಿಂಡ್ರು ಗ್ಯಾಸ್ ಫ್ರೀ ಸಿಗುತ್ತೆ ನಿಮಗೆ.
ಹ್ಞೂ, ಉತ್ತಮ. ಗೊಬ್ಬರ ನಿರ್ವಹಣೆ ಸಾಮಾನ್ಯ ರೈತರು ಯಾವ ಥರ ಮಾಡ್ತಾರೆ ಅಂತಂದರೆ, ಸಗಣಿ ಎಲ್ಲ ತೊಗೊಂಡೋಗಿ ಒಂದು ಕಡೆ ಗುಡ್ಡೆ ಹಾಕ್ತಾರೆ, ಅಂದರೆ ಒಂದು ಕಡೆ ಕಲೆಕ್ಟ್ ಮಾಡ್ತಾರೆ, ಅದನ್ನು ಕಾಂಪೋಸ್ಟ್ ಆಗುತ್ತೆ.
ಹೌದು,
ಅದು ವರ್ಷಕ್ಕೊಂದ್ಸತಿ ಏನು ಮಾಡ್ತಾರೆ, ಆ ತಿಪ್ಪೆನ ಖಾಲಿ ಮಾಡ್ತಾರೆ, ತೋಟಗಳಿಗೆ ತೊಗೊಂಡೋಗಿ ಹೊಡಿತಾರೆ. ಸೊ ಅದರಿಂದ ಏನಾಗುತ್ತೆ ಅಂತಂದರೆ, ಈ ಗೊಬ್ಬರನ ನಾವು ಗುಣಮಟ್ಟನೂ ಕೂಡ ಕಾಪಾಡ್ಕೊಳ್ಳೋಕ್ಕಾಗಲ್ಲ. ಜೊತೆಗೆ ವರ್ಷಕ್ಕೊಂದ್ಸತಿ ನಮ್ಗೆ ಗೊಬ್ಬರ ಸಿಗುತ್ತೆ, ನಮಗೆ ಸಾಕಷ್ಟು ಗೊಬ್ಬರ ಸಿಗೋದಿಲ್ಲ. ಜೊತೆಗೆ ಇನ್ನೊಂದು ಏನಾಗುತ್ತೆ ಅಂತಂದರೆ, ನಮಗಲ್ಲಿ ಮ್ಯಾನ್ ಪವರ್ ಜಾಸ್ತಿ ಬೇಕಾಗುತ್ತೆ, ಲೇಬರ್ ಜಾಸ್ತಿ ಬೇಕಾಗುತ್ತೆ. ಗೊಬ್ಬರನ ದಿವಸ ಎತ್ತು ಹಾಕೋದು ಒಂದು ಕಡೆ, ಆಮೇಲೆ ಅದನ್ನು ಮಾಗದ್ಮೇಲೆ ಅದನ್ನು ಟ್ರ್ಯಾಕ್ಟರ್ಗೆ ತುಂಬೋದು, ಅದನ್ನು ತೊಗೊಂಡೋಗಿ ಹೊಲಕ್ಕೆ ಹಾಕೋದು, ಅಲ್ಲಿ ಮತ್ತೆ ಚೆಲ್ಲೋದು, ಇವೆಲ್ಲದೂ ಕೂಡ ಅವನಿಗೆ ಓವರ್ ಹೆಡ್ಸ್ ಅಂದರೆ ಜಾಸ್ತಿ ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅವತ್ತಿನ ಗೊಬ್ಬರ ಅವತ್ತಿನ ಅವನು ನಿರ್ವಹಣೆ ಮಾಡೋದನ್ನ ಒಂದು ವ್ಯವಸ್ಥೆಯನ್ನು ಮಾಡ್ಕೋಬೇಕು, ಸುಲಭ ಆಗಬೇಕು ಅಂತಂದರೆ. ಇಲ್ಲಿ ಕೊಟ್ಟಿಗೆ ತೊಳೆದಿದ್ದ ನೀರು, ಅದ್ರ ಗಂಜಲ, ಸಗಣಿ ಎಲ್ಲದೂ ಕೂಡ ಈ ತೊಟ್ಟಿ ಒಳಗಡೆ ಬಂದ್ಬಿಡುತ್ತೆ, ಎಲ್ಲ ಒಟ್ಟಿಗೆ ಬಂದ್ಬಿಡುತ್ತೆ.
ಅಂದರೆ ಗಂಜಲ ಸಗಣಿ ಎರಡೂ ಒಟ್ಟಿಗೆ ಬರುತ್ತೆ. ಓಕೆ
ಇದಕ್ಕೆ ಬಂದಾಗ ಏನು ಮಾಡ್ತೀವಿ ಅಂತಂದರೆ, ಇದಕ್ಕೆ ಮತ್ತೆ ಸ್ವಲ್ಪ ನೀರು ಬಿಟ್ಟಾಗ ಏನಾಗುತ್ತೆ, ಇದು ಡೈಲ್ಯೂಟ್ ಆಗುತ್ತೆ, ಲಿಕ್ವಿಡ್ ಆಗಿ ಸ್ಲರಿ ಥರ ಆಗುತ್ತೆ.
ಓಕೆ ಹ್ಞೂ
ಈ ಸ್ಲರಿನ ಇನ್ನೊಂದು ಪಂಪ್ ಮುಖಾಂತರ ಅಲ್ಲಿ ಬಯೋಗ್ಯಾಸ್ ಯೂನಿಟ್ ಇದೆಯಲ್ಲ, ಆ ಬಯೋಗ್ಯಾಸ್ ಯೂನಿಟ್ ಪಂಪ್ ಮಾಡ್ತೀವಿ.
ಓಕೆ
ಆ ಬಯೋಗ್ಯಾಸ್ ಯೂನಿಟಿಗೆ ಫೀಡ್ ಮಾಡಿದ್ಮೇಲೆ ಅದರಿಂದ ಗ್ಯಾಸ್ ಏನು ಉತ್ಪಾದನೆ ಆಗುತ್ತೆ, ಅದನ್ನು ಸೀದಾ ನಾವು ನಮ್ಮ ಕ್ಯಾಂಟೀನ್ಗೆ ಉಪಯೋಗಿಸ್ಕೊತಾ ಇದ್ವಿ. ಅಂದರೆ ರೈತರು ಏನು ಮಾಡ್ತಾರೆ, ಅವ್ರ ಮನೆಗೆ ಅಡುಗೆ ಮನೆ ಕನೆಕ್ಟ್ ಮಾಡ್ಕೊಂಡು ಅಡುಗೆ ಮಾಡೋದಕ್ಕೆ ಆ ಗ್ಯಾಸ್ನ ಉಪಯೋಗಿಸ್ಕೊತಾರೆ.
ಓಕೆ
ಆ ಗ್ಯಾಸ್ ಉತ್ಪಾದನೆ ಆದಂಥ ಸ್ಲರಿ ಆಚೆ ಏನು ಬರುತ್ತಲ್ವ, ಅದಕ್ಕೊಂದು ಮೋಟ್ರ್ ಬಿಟ್ಬಿಟ್ಟು ಅದನ್ನು ಡೈರೆಕ್ಟಾಗಿ ನಾವು ಮೇವಿನಿಗೆ ಅಥವಾ ತೋಟಕ್ಕೆ ಅದನ್ನು ನಾವು ಪಂಪ್ ಮಾಡ್ತಾ ಹೋಗ್ತೀವಿ.
ಓಕೆ ಬಟ್ ಈಗ ಇದೆಲ್ಲ ಮೋಟ್ರ್ ಮುಖಾಂತರನೇ ಎತ್ತೀರ ಸರ್ ನೀವು?
ಹೌದು ಹೌದು ಹೌದು.
ಓಕೆ
ಅವಾಗ ನಮಗಿಲ್ಲಿ ಮ್ಯಾನ್ ಪವರ್ ಕಮ್ಮಿ, ಲೇಬರ್ ಅವಶ್ಯಕತೆ ಇರೋದಿಲ್ಲ.
ಹ್ಞೂ ಓಕೆ
ಟ್ರ್ಯಾಕ್ಟ್ರು ಬೇಕಪ್ಪ ಗೊಬ್ಬರ ಸಾಕಾಣಿಕೆ ಮಾಡೋದಕ್ಕೆ ಅನ್ನಂಗಿರಲ್ಲ.
ಹ್ಞೂ
ಆಮೇಲೆ ದ್ರವರೂಪದಲ್ಲಿ ಕೊಟ್ಟಂತಹ ಗೊಬ್ಬರ ಬಹಳ ಬೇಗ ಗಿಡ ಮರಗಳು ಅಥವಾ ಬೆಳೆ ಏನಿದೆ ಅದು ಅಬ್ಸರ್ವ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಓಕೆ
ನೀವು ಸಾಲಿಡ್ ಮುಖಾಂತರ ಅಂದರೆ ಘನ ರೂಪದಲ್ಲಿ ಕೊಟ್ಟಂಥದ್ದಕ್ಕೆ ಮತ್ತೆ ನೀರು ಹಾಯಿಸಬೇಕು ಅಥವಾ ಮಳೆ ಬರಬೇಕು, ಆವಾಗ ಮಾತ್ರ ಅದು ಗೊಬ್ಬರವನ್ನು ಅದು ಉಪಯೋಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಸೊ ಇದು ಬೇಗ ಇದಾಗ್ಬಿಡುತ್ತೆ ಅಂತ.
ಬೇಗ ಅದರ ಬೆಳವಣಿಗೆಗೆ ಇದು ಸಹಕಾರಿ ಮಾಡುತ್ತೆ.
ಹ್ಞೂ
ನೀವು ಸ್ಲರಿ ಕೊಟ್ಟಂತಷ್ಟು ಮೇವಂತೂ ತುಂಬ ಅದು ಉತ್ಕೃಷ್ಟವಾಗಿ ಬರುತ್ತೆ.
ಓಕೆ
ಸೊ ಆ ಮೇವು ಬೇಕೇ ಬೇಕು, ಯಾಕೆಂದರೆ ಹಸುಗಳಿಗೆ ಕೊಡಬೇಕು. ಇದೊಂದು ಸೈಕಲ್ ಇದು, ಈ ಸೈಕಲ್ ಬ್ರೇಕ್ ಆಗಬಾರ್ದು.
ಹ್ಞೂ
ಏನು ಅಂದರೆ ಮೇವು ಬೆಳಿತೀವಿ, ಮೇವು ತೊಗೊಂಬಂದು ಹಸುಗಳಿಗೆ ಕೊಡ್ತೀವಿ, ಹಸು ಹಾಲು ಕೊಡುತ್ತೆ ಮತ್ತು ಗೊಬ್ಬರ ಕೊಡುತ್ತೆ. ಹಾಲನ್ನ ಮಾರಾಟ ಮಾಡ್ತೀವಿ, ಗೊಬ್ಬರನ ತೊಗೊಂಬಂದು ಇಲ್ಲಿ ಸ್ಲರಿ ಮಾಡ್ತೀವಿ. ಆ ಸ್ಲರಿಯಿಂದ ನಾವು ಮತ್ತೆ ಗ್ಯಾಸ್ ಉತ್ಪಾದನೆ ಮಾಡ್ತೀವಿ. ಆ ಗ್ಯಾಸ್ನ ನಾವು ಉಪಯೋಗಿಸ್ಕೊತೀವಿ. ಆ ಗ್ಯಾಸಿಂದ ಆಚೆ ಬಂದಂಥ ಸ್ಲರಿನ ಮತ್ತೆ ಮೇವಿಗೆ ಕೊಡ್ತೀವಿ, ಮತ್ತೆ ಮೇವು ಹಸುಗೆ ಬರುತ್ತೆ.
ಸೊ ಗ್ಯಾಸ್ ರಿಲೀಸ್ ಆದಮೇಲೆ ಅದರಿಂದ ಅಂದರೆ ಈ ಸ್ಲರಿಯಿಂದ ಗ್ಯಾಸ್ ಆಚೆ ಬಂದಮೇಲೆ ಉಳಿದಂಥ ಗೊಬ್ಬರ ಭಾಳ ಇರುತ್ತೆ ಅಂತ.
ಹ್ಞೂ ಉತ್ಕೃಷ್ಟವಾಗಿರುತ್ತೆ. ಯಾಕೆಂದರೆ ಮೀಥೇನ್ ಗ್ಯಾಸ್ ಆಚೆ ಬಂದ್ಬಿಟ್ಟಿರುತ್ತೆ, ಇದರಲ್ಲಿ ಯಾವುದೇ ರೀತಿಯಾದ ವಿಷಕಾರಿ ಅಂಶ ಇರೋದಿಲ್ಲ.
ಹ್ಞೂ
ತುಂಬ ಉತ್ಕೃಷ್ಟವಾದಂಥ ಗೊಬ್ಬರ ಆಗಿರುತ್ತೆ ಅದು.
ಓಕೆ.
ಹ್ಞೂ ಹೋಗೋಣ ಅಲ್ಲಿ ನೋಡಿ.
ಸೊ ಬನ್ನಿ ಸರ್, ಅದು ಗ್ಯಾಸ್ ಇದು ತೋರಿಸಿ ಸರ್.
ನೋಡಿ, ಇದು ಬಯೋಗ್ಯಾಸ್ ಯೂನಿಟ್.
ಏನು ಸರ್ ಇಷ್ಟೊಂದು ಹಾಕ್ಬಿಟ್ಟಿದ್ದೀರಾ?
ಹೌದು, ಯಾಕೆಂದರೆ ನಮ್ಮಲ್ಲಿ ಹಸುಗಳ ಸಂಖ್ಯೆ ಜಾಸ್ತಿ ಇದೆ.
ಹಾಂ, ಎಷ್ಟು ಹಸುಗೆ ಸರ್ ಇದು?
ಸೊ ಅದಕ್ಕೋಸ್ಕರ ಇದು ನಿಮಗೆ ನಲವತ್ತರಿಂದ ಐವತ್ತು ಹಸು ಇದ್ದರೆ ಈ ಒಂದು ವ್ಯವಸ್ಥೆ ಬೇಕಾಗುತ್ತೆ.
ಹಾಂ,
ಸುಮಾರು ಒಂದು ಆರು ಬಲೂನ್ ಇದೆ, ನಿಮ್ಗೆ ಕಾಣಿಸ್ತಾ ಇದೆಯಾ?
ಓಕೆ, ಹೌದು
ಆರು ಬಲೂನಿಂದ ನಮಗೆ ದಿನಕ್ಕೆ ಇಪ್ಪತ್ನಾಲ್ಕು ಕೆ ಜಿಯಷ್ಟು ಗ್ಯಾಸ್ ಉತ್ಪಾದನೆ ಆಗುತ್ತೆ.
ಸರ್. ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಕೆ ಜಿ.
ಇಪ್ಪತ್ನಾಲ್ಕು ಕೆ ಜಿ ಅಂದರೆ ಎರಡು ಸಿಲಿಂಡ್ರಷ್ಟು ನಮಗೆ ಉತ್ಪಾದನೆ ಆಗುತ್ತೆ.
ಹ್ಞೂ ಸರ್, ಕ ದೊಡ್ಡದಾದರೆ ಒಂದು ಕಮರ್ಷಿಯಲ್ ಸಿಲಿಂಡ್ರು.
ದೊಡ್ಡದ, ಕರೆಕ್ಟ್. ಸೊ ಅದಕ್ಕೆ ಇದನ್ನು ನಾವೇನು ಮಾಡ್ತೀವಿ ಅಂದರೆ, ಇಲ್ಲಿ ಕ್ಯಾಂಟೀನ್ ಇದೆ, ಸುಮಾರು ಒಂದು ನಾನ್ನೂರೈವತ್ತರಿಂದ ಐನೂರು ಜನ ಪ್ರತಿ ದಿವಸ ಊಟ ಮಾಡ್ತಾರೆ. ಅಲ್ಲಿಗೆ ಅದನ್ನು ಉಪಯೋಗಿಸ್ಕೊ ಸಾಕಾಗೋದಿಲ್ಲ, ಸ್ವಲ್ಪ ಭಾಗ ಮಾತ್ರ ಇದನ್ನು ನಾವು ಉಪಯೋಗಿಸ್ಕೊತೀವಿ.
ಗ್ರೇಟ್.
ಆಯಿತಾ?
ನೋಡಿ ಸ್ನೇಹಿತರೆ, ಎರಡು ಸಿಲಿಂಡ್ರು ಐವತ್ತು ಹಸುಗಳು ನೀವು ಸಾಕೊಂಡಿದ್ರೆ ಎರಡು ಸಿಲಿಂಡ್ರು ಡೈಲಿ ಎರಡು ಸಿಲಿಂಡ್ರು ಗ್ಯಾಸ್ ಫ್ರೀ ಸಿಗುತ್ತೆ ನಿಮಗೆ.
ಹ್ಞೂ ಉತ್ತ ಉತ್ತಮ ಮಾಡ್ಬೋದು.
ಗ್ರೇಟ್.
ಸೊ ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ಅಲ್ಲಿ ನಾವು ಏನು ಬಯೋಡೈಜೆಸ್ಟರ್ ನೋಡಿದ್ವಲ್ಲ, ಅಲ್ಲಿ ಒಂದು ಸ್ಲರಿ ಮೋಟ್ರ್ ಇಟ್ಬಿಟ್ಟು ನಾವು ಈ ತೊಟ್ಟಿಗಳಿಗೆ ಪಂಪ್ ಮಾಡ್ಕೊಳ್ತೀವಿ.
ಹಾಂ ಸರ್. ಹಾಂ, ಓಕೆ. ಇದೆಲ್ಲ ಈಗ ಮೋಟ್ರ್ ಸರ್, ಅಲ್ಲಿಂದ ಬರೋದು ಇಲ್ಲಿಗೆ ಬರುತ್ತಾ?
ಇದು ಹೌದು, ಅಲ್ಲಿಂದ ಇದಕ್ಕೆ ಈ ಸ್ಲರಿ ಇಲ್ಲಿಗೆ ಬರುತ್ತೆ.
ಓಕೆ.
ಆ ಸ್ಲರಿಯಿಂದ ಬಂದಿದ್ದು ಇಲ್ಲಿ ವಾಲ್ವ್ ಓಪನ್ ಮಾಡಿದ್ರೆ ಇದು ಅದು ಇನ್ಲೆಟ್, ಅದು ಇದ್ರೊಳಗಡೆಯಿಂದ ಇದನ್ನು ಓಪನ್ ಮಾಡಿದ್ರೆ ನಮ್ಮ ಸೀದಾ ಇದ್ರೊಳಗಡೆ ಹೋಗುತ್ತೆ ಸ್ಲರಿ.
ಹಾಂ, ಓಕೆ ಓಕೆ. ಅಲ್ಲಿಂದ ಬಂದಂಥ ಸ್ಲರಿ ಇದ್ರ ಒಳಗಡೆ ಹೋಗುತ್ತೆ.
ಸ್ಲರಿ ಇದ್ರೊಳಗಡೆ ಇಂದ ಒಳಗಡೆ ಹೋಗುತ್ತೆ.
ಹಾಂ ಸರ್.
ಹ್ಞೂ ಇದ್ರೊಳಗಡೆ ಹೋಗಿದ್ದು ಅಲ್ಲಿ ಆಚೆ ಬರೋದು, ಅದು ಆ ಕಡೆ ಆಚೆ ಬರುತ್ತೆ.
ಓಕೆ, ಆ ಕಡೆ ಬಂದ್ಬಿಡುತ್ತೆ ಸರ್. ಬಟ್ ಗ್ಯಾಸ್ ಹೋಗಲ್ವಾ ಸರ್ ಅದ್ರ ಜೊತೆಗೆ?
ಅಂದರೆ ಇಲ್ಲ, ಗ್ಯಾಸ್ ಏನಾಗುತ್ತೆ ಅಂದರೆ ಮೇಲ್ಗಡೆ ತೇಲ್ತಾ ಇರುತ್ತೆ.
ಹಾಂ, ಓಕೆ.
ಇಲ್ಲಿ ಮೇಲ್ಗಡೆ ನೀವೇನು ಮುಟ್ತೀರಲ್ವಾ ನೋಡಿ, ಇದು ಗ್ಯಾಸ್, ಇದು ಗ್ಯಾಸು.
ಹಾಂ, ಇದು ಗ್ಯಾಸು ಸರ್ ಇದು.
ಆ ಲೆವೆಲ್ಲಿಗೆ ಮಾತ್ರ ಸ್ಲರಿ ಇರುತ್ತೆ ಭೂಮಟ್ಟಕ್ಕೆ.
ಓಕೆ ಓಕೆ. ಹಾಂ,
ಮೇಲ್ಗಡೆ ಎಲ್ಲ ಗ್ಯಾಸ್ ಉತ್ಪಾದನೆ ಆಗಿ ಮೇಲ್ಗಡೆ ಇಲ್ಲಿ ಗ್ಯಾಸ್ ಕನೆಕ್ಟ್.
ಹ್ಞೂ
ಇದು ನಿರ್ವಾತ ಪ್ರದೇಶದಲ್ಲಿ ಅಂದರೆ ಅನೇರೋಬಿಕ್ ಕಂಡೀಷನ್ನಲ್ಲಿ ಮೀಥೇನ್ ಗ್ಯಾಸ್ ನಮಗೆ ಉತ್ಪಾದನೆ ಆಗೋದು. ಸೊ ಇಲ್ಲೇನು ಪೂರ್ತಿ ನಿಮಗೆಲ್ಲ ಒಳಗಡೆ ಗಾಳಿ ಚಾನ್ಸೇ ಇಲ್ಲ ಒಳಗಡೆ ಹೋಗೋದಕ್ಕೆ, ಬರೀ ಗ್ಯಾಸ್ ಮಾತ್ರ ಹೋಗಿರುತ್ತೆ. ಈ ಗ್ಯಾಸನ್ನು ನಾವಿಲ್ಲಿ ಟ್ಯಾಪ್ ಮಾಡಿ ಇದನ್ನು ಪೈಪ್ ಮುಖಾಂತರ ಇದನ್ನು ಹಾಯಿಸ್ತೀವಿ ನಾವು ಅಲ್ಲಿಗೆ.
ಓಕೆ, ಇದು ಗ್ಯಾಸ್ ಪೈಪ್ ಸರ್ ಇದು.
ಹೌದು ಹೌದು ಹೌದು.
ಓಕೆ, ಬಟ್ ಈ ಗ್ಯಾಸು ಸರ್, ಈಗ ನೀವು ಹಾಕಿದ್ರ ಪೈಪ್ ಇದೆಲ್ಲ ಹಾಕಿದ್ರ, ಬಟ್ ಕಟ್ಟಾಯಿತು ಇಲ್ಲ ಇನ್ನೇನಾದರೂ ಆಯ್ತು ಅಂತಂದರೆ ಇದು ಡೇಂಜರ್ ಅಲ್ವಾ ಸರ್?
ಹ್ಞೂ ಹ್ಞೂ ಹಾಂ ಇಲ್ಲ, ಇದಕ್ಕೆ ಇದು ಅಷ್ಟೊಂದು ನಿಮಗೆ ಎಲ್ ಪಿ ಜಿ ಅಷ್ಟು ಹೈಲಿ ಇನ್ಫ್ಲೇಮೇಬಲ್ ಅಲ್ಲ. ಇದರಲ್ಲಿ ಮಾಯಿಶ್ಚರ್ ಇರುತ್ತೆ ಮತ್ತು ಸಲ್ಫರ್ ಅಂಶನೂ ಕೂಡ ಇರುತ್ತೆ ಇದರಲ್ಲಿ.
ಹ್ಞೂ ಓಕೆ.
ಆ ಸಲ್ಫರ್ ಅಂಶ ಡೇಂಜರು.
ಹಾಂ,
ಆ ಸಲ್ಫರ್ ಅಂಶ ನಾವು ಇನ್ ಇನ್ಹೇಲ್ ಮಾಡಬಾರ್ದು.
ಹ್ಞೂ ಹ್ಞೂ ಓಕೆ.
ಅದಕ್ಕೋಸ್ಕರ ಒಂದು ಫಿಲ್ಟರ್ ಹಾಕಿರ್ತೀವಿ ಸಲ್ಫರ್ನ ಅರೆಸ್ಟ್ ಮಾಡೋದಕ್ಕೋಸ್ಕರ. ಏನಾಗುತ್ತೆ, ಗ್ಯಾಸನ್ನು ಇದ್ರ ಮುಖಾಂತರ ಹಾಯಿಸಿದಾಗ ಅದರೊಳಗಡೆ ನಾವು ಕಬ್ಬಿಣದ ಇದನ್ನು ಏನು ಊಲ್ ಅಂತ ಹೇಳ್ತೀವಲ್ವ, ಈ ನಮ್ಮ ವರ್ಕ್ಶಾಪಲ್ಲೆಲ್ಲ ಸಿಗುತ್ತೆ.
ಹ್ಞೂ ಹ್ಞೂ
ಈ ಲೇತ್ ವರ್ಕ್ ಮಾಡಿದಾಗ ಆ ಊಲ್ನ ಅದ್ರೊಳಗಡೆ ತುಂಬಿರ್ತೀವಿ.
ಓಕೆ. ಹ್ಞೂ ಹ್ಞೂ
ಆ ಈ ಗ್ಯಾಸ್ನ ಅದ್ರ ಮುಖಾಂತರ ಹಾಯಿಸಿದಾಗ ಆ ಕಬ್ಬಿಣದ ಅಂಶ ಏನಿರುತ್ತೆ ಅದು ಆ ಸಲ್ಫರ್ನ ಅಬ್ಸರ್ವ್ ಮಾಡುತ್ತೆ.
ಹ್ಞೂ
ಸಲ್ಫರ್ ಡೈಆಕ್ಸೈಡ್ ಆಗಿ ಸಲ್ಫರ್ ಆಕ್ಸೈಡ್ ಆಗಿ ಅದು ಕನ್ವರ್ಟ್ ಆಗುತ್ತೆ, ಅದು ಪೌಡ್ರ್ ಆಗಿಬಿಡುತ್ತೆ.
ಓಕೆ.
ಅದು ಅದನ್ನು ನೀವು ಭೂಮಿಗೆ ಸೇರಿಸಿದ್ರೆ ಏನು ತೊಂದರೆ ಇಲ್ಲ, ಅಂದರೆ ಸಲ್ಫರ್ ಅರೆಸ್ಟ್ ಆಯ್ತು ಅಲ್ಲಿಗೆ.
ಹ್ಞೂ ಓಕೆ.
ಸಲ್ಫರ್ ಮುಕ್ತ ಗ್ಯಾಸು ಇದ್ರ ಮುಖಾಂತರ ಹೋಗುತ್ತೆ, ಇದ್ರ ಮುಖಾಂತರ ಹೋಗುತ್ತೆ.
ಸೊ ಇದ್ರ ಮುಖಾಂತರ ಹೋಗಿದ್ದು.
ಅಲ್ಲಲ್ಲೆಲ್ಲ ನಾವು ಟ್ರ್ಯಾಪ್ಸ್ ಬಿಟ್ಟಿರ್ತೀವಿ, ಅಂದರೆ ಮಾಯಿಶ್ಚರ್ ಟ್ರ್ಯಾಪ್ಸ್ ಅಂತ ನೀವು ಹೇಳ್ತೀವಿ.
ಹಾಂ
ಸೊ ಇದನ್ನು ಓಪನ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ನೀರು ಅದರಲ್ಲಿರ್ತಕ್ಕಂಥ ನೀರು ಇಲ್ಲಿ ಡಿಪಾಸಿಟ್ ಆಗಿರುತ್ತೆ.
ಹಾಂ ಸರ್. ಓಕೆ ಸರ್, ಈಗ ಇದೆಯಾ?
ಓಪನ್ ಮಾಡಿದಾಗ ನೀರಿನ ಅಂಶ ಕೆಳಗಡೆ ಬರುತ್ತೆ.
ಓಪನ್ ಮಾಡಿ ಸರ್.
ಮೋಸ್ಟ್ಲಿ ಖಾಲಿ ಸ್ವಲ್ಪ ನೀರಿರುತ್ತೆ ನೋಡಿ, ಆ ನೀರೇನು ಕಲೆಕ್ಟ್ ಆಗಿರುತ್ತಲ್ವ, ಆ ನೀರಿನ ಅಂಶ ಕೆಳಗಡೆ ಹೊಟ್ಟೋಗುತ್ತೆ.
ಹ್ಞೂ
ಸೊ ಅಲ್ಲಿಗೆ ಮಾಯಿಶ್ಚರ್ ತೆಗೆದ್ವಿ, ಸಲ್ಫರ್ ತೆಗೆದ್ವಿ, ಸಲ್ಫರು ಮತ್ತು ತೇವಾಂಶ ಮುಕ್ತ ಮೀಥೇನ್ ಗ್ಯಾಸು ನಮ್ಮ ಅಡುಗೆ ಮನೆಗೆ ಹೋಗುತ್ತೆ, ಪ್ಯೂರ್ ಗ್ಯಾಸ್ ಫ್ರೀಯಾಗಿ.
ಪ್ಯೂರ್ ಗ್ಯಾಸು ಫ್ರೀಯಾಗಿ ಅದು.
ಸೊ ಆದರೆ ರೈತರಿಗೆ ಇಷ್ಟೊಂದು ಬೇಕಾಗೋದಿಲ್ಲ.
ಹಾಂ, ಓಕೆ. ಈಗ ನಾನು ಹತ್ತು ಹಸು ಕಟ್ಟಿದ್ದೀನಿ ಅಂದರೆ ಸರ್,
ಇದರ ಇದರ ಮೂರನೇ ಒಂದು ಭಾಗ ಸಾಕು. ಮೊದಲನೇ ಈ ಒಂದು ಬಲೂನಿನ ಮೂರನೇ ಒಂದು ಭಾಗ ಸಾಕು.
ಓಕೆ.
ನಾಲ್ಕರಿಂದ ಐದು ಜನಕ್ಕೆ ಅಡುಗೆ ತಿಂಡಿ ಊಟಕ್ಕೆ ಬೇಕಾದಷ್ಟಾಗುತ್ತೆ ಪ್ರತಿ ದಿವಸ.
ಹ್ಞೂ ತ್ರೀ ಟೈಮ್ಸ್ಗೆ Great.
Three times.
ಮನೆಗೆ ಎಲ್ ಪಿ ಜಿನೇ ಬೇಡಾಗಿದ್ರೆ.
L P G ಬೇಕಾಗಿಲ್ಲ. ಸೊ ಅಂದರೆ ಒಂದು ಸಾವಿರ ರೂಪಾಯಿ ಕನಿಷ್ಠ ಅಂದರೂ ಕೂಡ ಒಂದು ಸಿಲಿಂಡ್ರಿಗೆ ಇವತ್ತು ಒಂದು ತೊಗೊಂಡ್ರೆ ತಿಂಗಳಿಗೆ ಒಂದು ಪೇ ಒಂದು ಎಲ್ ಪಿ ಜಿ ಅಷ್ಟು ಒಂದು ಉಳಿತಾಯ ಮಾಡ್ಬೋದು ಇಲ್ಲಿ.
ಹ್ಞೂ ಓ, ಅಂದರೆ ವರ್ಷಕ್ಕೆ ಒಂದು ಹನ್ನೆರಡು ಸಾವಿರ ಉಳಿಸ್ಬೋದು.
ಹನ್ನೆರಡು ಸಾವಿರ ರೂಪಾಯಿ ಉಳಿತಾಯ ಮಾಡ್ಬೋದು.
ಗ್ರೇಟ್. ಬಟ್ ಇದು ಒಂದು ಆ ಥರ ಒಂದು ಕುಟುಂಬಕ್ಕೆ ನಾವು ಹಾಕೋಬೇಕು, ನನ್ನ ಹತ್ರ ಹತ್ತು ಹಸು ಇದೆ, ಒಂದು ಕುಟುಂಬಕ್ಕೆ ನಾವು ಹಾಕೋಬೇಕು ಅಂತಂದರೆ ಎಷ್ಟು ಖರ್ಚು ಬರುತ್ತೆ ಸರ್ ಇದು ಯೂಶ್ವಲಿ?
ಇದನ್ನು ನಮಗೆ ಸಿಸ್ಟಮ ಬಯೋ ಅಂತ ಒಂದು ಸಂಸ್ಥೆ ನಮಗೆ ಕೊಡ್ತಾ ಇದೆ.
ಹ್ಞೂ
ಅವರು ನಮಗೆ ಸಬ್ಸಿಡಿ, ನಮ್ಮ ಅಕ್ಷಯಕಲ್ಪ ರೈತರಿಗೆ ಸಬ್ಸಿಡಿ ರೇಟಲ್ಲಿ ಕೊಡ್ತಾ ಇದ್ದೀವಿ.
ಓಕೆ,
ಹನ್ನೊಂದು ಸಾವಿರ ರೂಪಾಯಿ ಮಾತ್ರ ಕಟ್ಟಿಸ್ಕೊಳ್ತೀವಿ.
ಹ್ಞೂ
ಹನ್ನೊಂದು ಸಾವಿರ ರೂಪಾಯಿಗೆ ಒಂದು ಮನೆಗೆ ಆಗುವಷ್ಟು ಬಲೂನನ್ನು ನಾವು ಅವರಿಗೆ ಅವರಿಗೆ ಬಂದು ಎಲ್ಲ ರೆಡಿ ಮಾಡಿಕೊಟ್ಟು ಪೈಪ್ಲೈನೆಲ್ಲ ಮಾಡಿಕೊಟ್ಟು ಹೋಗ್ತಾರೆ ಕಂಪ್ಲೀಟಾಗಿ.
ಕಂಪ್ಲೀಟಾಗಿ. ಬಟ್ ಇದು ಅವಾಗವಾಗ ಏನಾದ್ರು ರಿಪೇರಿ ಬರೋದು, ಸರ್ವಿಸ್?
ಮೇಂಟೆನೆನ್ಸ್ ಇನ್ನೇನು ಇರಲ್ಲ. ಇದು ಆ್ಯಕ್ಚುಲಿ ಯಾವುದೇ ರೀತಿಯಾದ ಡ್ಯಾಮೇಜ್ ಆಗೋದಿಲ್ಲ. ಈ ಮೆಟೀರಿಯಲ್ ಇದೆಯಲ್ಲ, ಇದು ನೀವೊಂದು ಶಾರ್ಪ್ ಎಡ್ಜಿಂದ ಕಟ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ.
ಓಕೆ, ಹಾಂ,
ಒಂದು ವೇಳೆ ಕಟ್ಟಾಯಿತು ಅಂತಂದ್ರೂ ಕೂಡ ಸುಲಭವಾಗಿ ಇದನ್ನು ಪ್ಯಾಚ್ ಹಾಕೊಳ್ಳೋದಕ್ಕೆ ವ್ಯವಸ್ಥೆ ಇರುತ್ತೆ.
ಓಕೆ,
ಸೊ ಬೇರೆ ಇನ್ನೇನು ಮೇಂಟೆನೆನ್ಸ್ ಬರಲ್ಲ. ಅವರು ನಮಗೆ ಈಗೊಂದು ಹತ್ತು ವರ್ಷ ಅಂತ ಹೇಳ್ತಾರೆ, ಯಾವುದೇ ರೀತಿಯಾದ ಪ್ರಾಬ್ಲಮ್ ಬರೋದಿಲ್ಲ. ಇಲ್ಲಿ ತನಕ ಹತ್ತು ವರ್ಷ ಗ್ಯಾರಂಟಿ ಇರುತ್ತೆ ಇದು.
ಹತ್ತು ವರ್ಷ ಗ್ಯಾರಂಟಿ ಇದೆ. ಓಕೆ, ಅಲ್ಲಿವರೆಗೂ ಏನು ತೊಂದರೆ ಇಲ್ಲ.
ಹ್ಞೂ ಏನು ತೊಂದರೆ ಆಗೋದಿಲ್ಲ.
ಬಟ್ ಈಗ ಅಕಸ್ಮಾತ್ ನಾವು ಆಯಿತು ಅಕ್ಷಯಕಲ್ಪ ರೈತರಲ್ಲ ನಾವು, ಬೇರೆ ಅಂದರೆ ಈಗ ಉತ್ತರ ಕರ್ನಾಟಕ ಅಕ್ಷಯಕಲ್ಪ ರೈತರು ಅಲ್ಲದೆ ಇರೋರು ಕೂಡ ಇದು ಮಾಡಿಸ್ಕೋಬೇಕಂದ್ರೆ
ಹ್ಞೂ ಆ ಸಂಸ್ಥೆಯನ್ನು ನೇರವಾಗಿ ಸಂಪರ್ಕ ಮಾಡಿಕೊಂಡು ಬೇಕಾದರೆ ಅವರು ಕೂಡ ಅದನ್ನು ಅಳವಡಿಸ್ಕೋಬೋದು.
ಸೇಮ್ ಅದೇ ಪ್ರೈಸ್ಗೆ.
ಸೇಮ್ ಇಲ್ಲ, ಅವರು ಮೋಸ್ಟ್ಲಿ ಅದಕ್ಕೆ ಸಬ್ಸಿಡಿ ಇರುತ್ತೆ ಇಲ್ಲೋ ನನಗೆ ಗೊತ್ತಿಲ್ಲ. ಅದು ಆ ಸಂಸ್ಥೆ ಜೊತೆ ಮಾತಾಡಿಕೊಂಡು ಅವ್ರು ಅದನ್ನು ಮಾಡ್ಕೋಬೇಕು. ಹ್ಞೂ
ಓಕೆ, ಬಟ್ ಇದು ತುಂಬ ಸ್ಟ್ರಾಂಗ್ ಡ್ಯೂರಬಿಲಿಟಿ ಇದೆ.
ಇದಿರುತ್ತೆ, ತುಂಬ ಡ್ಯೂರಬಲ್, ತುಂಬ ಡ್ಯೂರಬಲ್ ಇರುತ್ತೆ.
ಓಕೆ, ಹತ್ಬೋದಾ ಸರ್ ಇದ್ರ?
ಇಂಪೋರ್ಟೆಡ್ ಮೆಟೀರಿಯಲ್ ಹತ್ಬೋದು ಹತ್ಬೋದು ಹತ್ಬೋದು.
ಓ ರೈಟ್ ಸರ್. ಇದು ಬಟ್ ನಾ ಕೇಳ್ದಂಗೆ ಗ್ಯಾಸು ಮಳೆಗಾಲ ಟೈಮಲ್ಲಿ ತುಂಬ ಕಡಿಮೆ ಉತ್ಪಾದನೆ ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ ಕಮ್ಮಿ ಬರುತ್ತೆ. ಬಿಸಿಲು ಜಾಸ್ತಿ ಇದ್ದಾಗ ಅದು ಉತ್ಪಾದನೆ ಜಾಸ್ತಿ ಇರುತ್ತೆ, ಮಳೆಗಾಲದಲ್ಲಿ ಕಮ್ಮಿ ಇರುತ್ತೆ, ಶೀತಕ್ಕೆ ಸ್ವಲ್ಪ ಕಮ್ಮಿ.
ಓಕೆ,
ಇದು ಉತ್ಪಾದನೆ ಆಗದೆ ಬ್ಯಾಕ್ಟೀರಿಯಾಗಳಿಂದ. ಸೊ ಬ್ಯಾಕ್ಟೀರಿಯಾಗಳು ಸಕ್ಕರೆ ಅಂಶ ಏನು ನಮಗೆ ಸ್ಲರಿನಲ್ಲಿ ಇರುತ್ತಲ್ಲ, ಗೊಬ್ಬರದಲ್ಲಿ ಸಕ್ಕರೆ ಅಂಶ ಇರೋದು ಅದನ್ನು ತಿನ್ಕೊಂಡೇ ಬದುಕೋದಿದು. ಸೊ ಅವಾಗ ಏನಾಗುತ್ತೆ, ಅದ್ರ ಸಂತತಿ ಸ್ವಲ್ಪ ಕಮ್ಮಿ ಇರುತ್ತೆ ಚಳಿಗಾಲದಲ್ಲಿ, ಅದಕ್ಕೋಸ್ಕರ ಉತ್ಪಾದನೆ ಕಮ್ಮಿ ಆಗುತ್ತೆ, ಇದರಲ್ಲಿ ಜಾಸ್ತಿ ಆಗುತ್ತೆ ಅದರದ್ದು.
ಅಂದರೆ ಬೇಸಿಗೆಯಲ್ಲಿ ತುಂಬ ಜಾಸ್ತಿ ಇರುತ್ತೆ, ಬಟ್ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ.
ಹೌದು, ಸ್ವಲ್ಪ ಕಮ್ಮಿ ಇರುತ್ತೆ.
ಗ್ರೇಟ್.
ಹ್ಞೂ ನಾವು ಇವಾಗ ಇದಕ್ಕೆ ಏನು ಸ್ಲರಿಯನ್ನು ಈ ಕಡೆ ಫೀಡ್ ಮಾಡ್ತೀವಲ್ವ, ಅದು ಆಚೆ ಬರೋದಕ್ಕೆ ನಲವತ್ತೈದು ದಿವಸ ಬೇಕು.
ಹ್ಞೂ
ಅಂದರೆ ಪ್ರತಿ ದಿವಸ ನಾವು ಫೀಡ್ ಮಾಡ್ತಾ ಇರ್ತೀವಿ.
ಕಂಟಿನ್ಯೂ. ಹ್ಞೂ
ಇಲ್ಲಿ ಫೀಡ್ ಮಾಡ್ದಂಗೆ ಫೀಡ್ ಮಾಡ್ದಂಗೆ ಅದು ನಮಗೆ ಇದು ಮುಂದೆ ಹೋಗ್ತಾ ಇರುತ್ತೆ.
ಓಕೆ
ಸೊ ನಲವತ್ತೈದು ದಿವಸದ ಒಳಗಡೆ ಅಲ್ಲಿರ್ತಕ್ಕಂಥ ಮೀಥೇನ್ ಗ್ಯಾಸ್ ಎಲ್ಲದೂ ಕೂಡ ಪೂರ್ತಿ ನಾವು ಎಕ್ಸ್ಟ್ರಾಕ್ಟ್ ಮಾಡಿರ್ತೀವಿ.
Okay
So methane free slurry ಆಚೆ ಬರುತ್ತೆ.
ಓಕೆ. ಬಟ್ ಈಗ ಕಡಿಮೆ ಹಸುಗಳಿರ್ತವೆ, ಕೆಲವು ಎರಡು ಹಸು ಮೂರು ಹಸು ಇರ್ತವೆ, ಸೇಮ್ ಡೇ
ಆ ಹ್ಞೂ ಸೇಮ್ ಪ್ರೋಸೆಸ್ಸು. ನೀವು ಇಲ್ಲಿ ಜಾಸ್ತಿ ಕೊಡ್ತೀವಿ, ಅಲ್ಲಿ ಕಮ್ಮಿ ಕೊಡ್ತೀವಿ ಅಷ್ಟೇ ಅಷ್ಟೇ.
ಅಷ್ಟೇ. ಗ್ರೇಟ್.
ಹೌದು.
ಬನ್ನಿ ಸರ್, ಆ ಕಡೆ ತೋರಿಸಿ ಸ್ಲರಿ ಯಾವ ಥರ ಬರುತ್ತೆ ಅಂತ.
ಅಲ್ಲಿ ಇವತ್ತು ಫೀಡ್ ಮಾಡಿದ್ರೆ ನೋಡಿ ಇದರಲ್ಲಿ ಇದು ಓವರ್ಫ್ಲೋ ಆಗುತ್ತೆ ಹಿಂಗೆ.
ಹ್ಞೂ ಓಕೆ, ಇಲ್ಲಿ ಆಗ್ತಾ ಇದೆ.
ಹ್ಞೂ
ಸೊ ಇದು automatic twenty four hours.
Twenty ಅದು ಇದು ಟ್ಯೂಬ್ ಲೆವೆಲ್ ಮೇಂಟೈನ್ ಆಗುತ್ತಲ್ವಾ, ಆ ಲೆವೆಲ್ ಮೇಂಟೈನ್ ಆಗುತ್ತೆ.
ಓಕೆ,
ಅಲ್ಲಿ ಹಾಕಿದಂಗೆ ಇಲ್ಲಿ ಆಚೆ ಬರುತ್ತೆ ಅಷ್ಟೇ.
oh great. ನೋಡಿ ಇಲ್ಲಿ ಆಲ್ರೆಡಿ ಸ್ಲರಿ ನೀರಿನ ರೂಪದಲ್ಲೇ ಬರ್ತಿರುತ್ತೆ.
ನೀರಿನ ರೂಪದಲ್ಲೂ ಬರುತ್ತೆ, ಸ್ವಲ್ಪ ಗಟ್ಟಿ, ನಾವು ಹಾಕಿದಾಗ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಗಟ್ಟಿ ಬರುತ್ತೆ.
ಹಾಂ, ಓಕೆ,
ಆಮೇಲೆ ಈಗ ಸ್ವಲ್ಪ ಹೊತ್ತು ಆಗಿದೆಲ್ಲ ತಿಳಿದುಕೊಂಡಿರುತ್ತೆ, ಮೇಲ್ಗಡೆ ನೀರು ಮಾತ್ರ ಬರ್ತಾ ಇರುತ್ತೆ.
ಹಾಂ, ಓಕೆ. ಅಲ್ಲಿ ಪ್ರೆಷರ್ ಹೆಂಗೆ ಯಾವ ಥರ ಇರುತ್ತೆ ಆ ಥರ.
ಪ್ರೆಷರ್ ಹೆಂಗೆ ಬರುತ್ತೋ ಆ ಥರ. ಹೌದು.
ಗ್ರೇಟ್. ನೋಡಿ, ನಿಮ್ಮ ಮನೆಗೆ ಏನಾದರೂ ವರ್ಷಕ್ಕೆ ಹನ್ನೆರಡು ಗ್ಯಾಸ್ ಫ್ರೀ ಬೇಕಂತಂದರೆ ಈ ಥರ ಒಂದೆರಡು ಹಸು ಕಟ್ಕೊಂಡು ನಿಮ್ಮ ಮನೇಲಿ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಬಯೋಗ್ಯಾಸ್ ಹಾಕೊಂಡ್ರೆ ನಿಮ್ಮ ಮನೆಗೆ ವರ್ಷ ಪೂರ್ತಿ ಗ್ಯಾಸ್ ಜೊತೆಗೆ ತುಂಬ ಒಳ್ಳೆ ಸಾವಯವ ಗೊಬ್ಬರ ನಿಮ್ಮ ತೋಟಕ್ಕೆ ಸಿಗುತ್ತೆ.
ಬಯೋಗ್ಯಾಸ್ ಯೂನಿಟ್. ಹೌದು. ಆಮೇಲೆ ವಾತಾವರಣಕ್ಕೂ ಕೂಡ ಒಂದು ಒಳ್ಳೆ ಕೊಡುಗೆ. ಯಾಕೆಂದರೆ ಸಗಣಿಲಿರ್ತಕ್ಕಂಥ ಮೀಥೇನು ವಾತಾವರಣದಲ್ಲಿ ಬೆರೆತಾಗ ಕಂಟಾಮಿನೇಷನ್ ಆಗುತ್ತೆ.
ಹಾಂ ಸರ್. ಹ್ಞೂ ಹ್ಞೂ ಓಕೆ.
ಸೊ ಅಲ್ಲಿಗೆ ನಮಗೆ ಗ್ರೀನ್ ಹೌಸ್ ಎಫೆಕ್ಟ್ ಆಗುತ್ತೆ, ಓಝೋನ್ ಲೇಯರ್ನ ಡ್ಯಾಮೇಜ್ ಮಾಡ್ತಕ್ಕಂಥ ಸಾಧ್ಯತೆಗಳಿರ್ತವೆ.
ಹ್ಞೂ
ಸೊ ಅದನ್ನೆಲ್ಲ ನಾವು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಬರ್ನ್ ಮಾಡ್ತೀವಿ ಅಂತಂತಂದರೆ ಸೊ ನಮಗೆ ಈ ಕಾರ್ಬನ್ ಕ್ರೆಡಿಟ್ ಅಂತಾರಲ್ಲ, ಸೊ ಅದರಿಂದ ನಮಗೆ ಇದರಿಂದ ದೊರಕೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ
ಸೊ ವಾತಾವರಣದ ಒಂದು ಗ್ರೀನ್ ಹೌಸ್ ಎಫೆಕ್ಟ್ನ ನಾವು ಕಮ್ಮಿ ಮಾಡ್ಬೋದು, ಪರಿಸರಕ್ಕೆ ಒಳ್ಳೆ ಕೊಡುಗೆ.
ನೈಸ್. ಪರಿಸರಕ್ಕೂ ಕೊಡುಗೆ ಇದೆ. ಇದು ಆಳ ಎಷ್ಟು ಇರುತ್ತೆ ಸರ್? ಇದು ಒಳಗಡೆ ಮೂರುವರೆ ಅಡ.
ಮೂರುವರೆ ಅಡಿ ಆಳ ಇರುತ್ತೆ ಒಳಗಡೆ. ಹೌದು. ಬರೀ ಇದಕ್ಕೆ ಜಾಸ್ತಿ ಮುಂಚೆ ಎಲ್ಲ ಏನು ಮಾಡ್ತಿದ್ವಿ ಬಯೋಗ್ಯಾಸ್ ಅಂದರೆ ಇಟ್ಟಿಗೆ ಸಿಮೆಂಟಲ್ಲಿ ಡೂಮ್ ಥರ ಕಟ್ತಿದ್ವಿ ಅಥವಾ ಒಂದು ಡ್ರಮ್ ಇಡ್ತಾ ಇದ್ವಿ.
ಹೌದಾ, ಅದು ಡ್ರಮ್ ಬರ್ತಿತ್ತು ಅದು ಒಂದು.
ಕರೆಕ್ಟು. ಇವಾಗ ಅದೆಲ್ಲ ಏನು ಬೇಕಿಲ್ಲ.
ಹಾಂ.
ನೀವು ಜೆ ಸಿ ಬಿನಲ್ಲಿ ಗುಂಡಿ ತೆಗೆದು ಇಟ್ಬಿಟ್ರೆ ಸಾಕು, ಸ್ವಲ್ಪ ಎಡ್ಜ್ ಟ್ರಿಮ್ ಮಾಡ್ಕೊಂಬಿಟ್ಟು ಇದನ್ನ ಇಟ್ಬಿಟ್ರೆ ಸಾಕು, ಇನ್ನೇನು ಬೇಕಿಲ್ಲ.